ಇಂದು ನಮ್ಮ ಹುಮ್ನಾಬಾದ್ ಪಟ್ಟಣದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ವತಿಯಿಂದ ಈ ಸಂಘದ ಶತಮಾನೋತ್ಸವದ ಅಂಗವಾಗಿ ಪಥಸಂಚಲನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಾಗಿ, ಅದರಂತೆ ಇಂದು ನಾವು ಭವಾನಿ ಮಂದಿರದಿಂದ ಪ್ರಾರಂಭ ಮಾಡಿ ಸರ್ದಾರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚೌಕು, ಸರ್ದಾರ್ ವಲ್ಲಭಾಯ್ ಪಟೇಲ್ ಚೌಕು, ಬಾಲಾಜಿ ಮಂದಿರ, ಬಸವೇಶ್ವರ ಚೌಕು ಮತ್ತು ಜೇರ್ಪೇಟ್ ಮುಖಾಂತರ ವೀರಭದ್ರೇಶ್ವರ ಎದುರುಗಡೆ ಮುಖಾಂತರ ಮತ್ತೆ ಬಸವೇಶ್ವರ ಚೌಕ್ ಬಂದು ಶಿವಪುರ್ ಓಣಿ ಮುಖಾಂತರ ನಾವು ಇಂದು ಈ ತೇರ್ ಮೈದಾನದಲ್ಲಿ ಈ ಸಮಾಪ್ತಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅದರಂತೆ ಸಹಸ್ರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ಗಣವೇಶವನ್ನು ಧರಿಸಿ ಎಲ್ಲರೂ ಕೂಡ ಏನು ನೂರು ವರ್ಷದ ಶತಮಾನೋತ್ಸವದ ಈ ಒಂದು ಕಾರ್ಯಕ್ರಮದಲ್ಲಿ ಬಂದಂತ ಎಲ್ಲ ನಮ್ಮ ಸಂಘ ಪರಿವಾರದ ನಮ್ಮ ಸ್ವಯಂ ಸೇವಕರಿಗೆ ನಾನು ಹುಮ್ನಾಬಾದ್ ಮತಕ್ಷೇತ್ರದ ಶಾಸಕನಾಗಿ ನಾನು ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದರಂತೆ ಅನೇಕ ತಾಯಿಂದಿರು, ಯುವಕರು ಎಲ್ಲರೂ ಕೂಡ ಈ ಒಂದು ಪಥ ಸಂಚಲನ ಹೋಗ್ತಾ ಇದ್ದ ಹಾಗೆ ಏನು ಅವರವರ ಮನೆಯ ಎದುರುಗಡೆ ರಂಗೋಲಿ ಇಳಿಸೋದಕ್ಕ ಇದಿರ್ಬೋದು ಮತ್ತು ಹೂವ ಅರ್ಪಣೆ ಮಾಡುವಂತ ಇದಾಗಿರ್ಬೋದು, ಮಾಡಿದಂತ ಎಲ್ಲರಿಗೂ ಕೂಡ ನಾನು ಅಭಿನಂದನೆ, ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡ್ತೀನಿ.
बोलो भारत माता की बोलो भारत माता की।
ಜೈ.